ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಪ್ರಾಂಜಲಿ. ಈಗ ನನಗೆ 3 ವರ್ಷ. ಇವನು ನನ್ನ ತಮ್ಮ Namo. ಎಲ್ಲರಿಗೂ ನಮಸ್ಕಾರ ಮಾಡು.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು Namo. ನನಗೆ ಇವತ್ತು 3 ವರ್ಷ. ನನಗೆ ಇವತ್ತು 4 ವರ್ಷ.
ನಾನಿವತ್ತು kagga ಹೇಳ್ಕೊಡ್ತೀನಿ. ಕಲ್ತಾ?
ಕಲಿತೀನಿ.
ಕಲ್ತಾ?
ಕಲಿತೀನಿ.
ನಗುವುದು
ನಗುವುದು.
ನೀನೇನಾದ್ರು ಅಕಸ್ಮಾತ್ ಕಲ್ತಿಲ್ಲ ಅಂದರೆ ಕಿವಿ ಗಿಂಜಿ ಬಿಡ್ತೀನಿ. ನಗು
ನಗುವು
ಸಹಜದ
ಸಹಜದ
ಧರ್ಮ.
ಧರ್ಮ.
ನಗಿಸುವುದು
ನಗಿಸುವುದು
ಪರಧರ್ಮ.
ಪರಧರ್ಮ.
ನಗುವ ಕೇಳುತ್ತ ನಗುವುದು
ನಗುವುದು
ಅತಿಶಯ ಧರ್ಮ.
ಅತಿಶಯ ಧರ್ಮ.
ನಗುವ ನಗಿಸುವ ನಗಿಸಿ ನಗುತ್ತಾ
ನಗಿಸು ನಗುತ್ತ ಧರ್ಮ.
ನಗಿಸಿ ನಗುತ್ತ ಬಾಳುವ ರಮಿಗೆ
ಬಾಳ ನಮ್ಮರಿಗೆ
ನೀನು ಬೇಡಿಕೊಳ್ಳೋ ಮಂಕುತಿಮ್ಮ.
ಬೀಲಿ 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 ಮಂಕುತಿಮ್ಮ.
ಮಂಕುತಿಮ್ಮ. ileyindamolakeyogeondu
ಇಲೆಯಿಂದ
ಮೊಳಕೆಯಗೆ ಒಂದು
ಎಗೆ ಒಂದು
ತಮಟೆಗಳಿಲ್ಲ
ಟಮಟಗಳಿಲ್ಲ.
ಬೆಳಕೀವ
ಬೆಳಕೇವ
ಸೂರ್ಯ ಚಂದ್ರದಂದು
ಸೂರ್ಯ ಚಂದ್ರಂದು
ಸದ್ದಿಲ್ಲ
ಸದ್ದಿಲ್ಲ.
ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ.
ಕುತಿಮ್ಮ
ಓರ್ವನೇ
ಓರ್ವನೆ ನಿಲುವೆ ನೀನು ದಲ್ಲಿ
ನಿರುವೆ ನೀನುತ್ಕಟ ಕಣಗಳಲ್ಲಿ ಧರ್ಮ ಸಂಕಟದಲ್ಲಿ ಜೀವ ಸಮರದಲ್ಲಿ ನಿರ್ವಾಣ ದಿಶೆಯಲ್ಲಿ
ಜೀವ ಸಮರದಲ್ಲಿ ದೇಶದಲ್ಲಿ
ಘಟ್ಟದಲ್ಲಿ
ನಿರ್ಯಾಣ ಘಟ್ಟದಲ್ಲಿ
ನಿರ್ಮಿತ ನಿರಲು ಕಲಿ ಮಂಕುತಿಮ್ಮ.
ನಿರ್ಮಿತ ನಿರಲು ಕಲಿ ಮಂಕುತಿಮ್ಮ.
ಧನ್ಯವಾದಗಳು.
ನೇನಗದಗಲು.